ಗದಗ ತಾಲೂಕು ಮುಳಗುಂದ ಪಟ್ಟಣದ ಶಕ್ತಿ ಪೀಠದಲ್ಲಿ ವಿರಾಜಮಾನರಾದ ಶ್ರೀ ಗ್ರಾಮ ದೇವತೆಯರ ಟೋಪ ಜಾತ್ರಾ ಮಹೋತ್ಸವ ಜೂನ್ ಮೂರರಿಂದ ಆರರವರೆಗೆ ನಾಲ್ಕು ದಿನಗಳ ಕಾಲ ಅದ್ಧೂರಿಯಾಗಿ ಜರುಗುವುದು ಎಂದು ಟ್ರಸ್ಟ್ ಕಮಿಟಿ ಅಧ್ಯಕ್ಷರಾದ ಷಣ್ಮುಖಪ್ಪ ಬಡ್ನಿ ಹೇಳಿದರು.
ಪಾಲೆಲ್ಲ ಮಾನಸಿಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ಮುಳುಗುಂದ ಗ್ರಾಮ ದೇವತೆ ಗ್ರಾಮ ದೇವತೆಯ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತಿನ ಈ ಶಕ್ತಿ ಸ್ವರೂಪ ಜಗನ್ಮಾತೆ ದುಷ್ಟಶಕ್ತರ ಒಂದು ಗದಗ ತಾಲೂಕು ಮುಳುಗುಂದ ಶಕ್ತಿಪೀಠದಲ್ಲಿ ವಿಜಯ ಮಹಾರಾಜ ಮಾನಾಳಾದ ಗ್ರಾಮ ದೇವತೆ ಟೋಪ್ ಜಾತ್ರೆಯ ಮಹೋತ್ಸವ. ಟೋಪ್ ಜಾತ್ರೆ ವಿವರವಾಗಿ ನಾವು ಮೂರು ಆರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಿಂದ ಆರು ಆರು ಶುಕ್ರವಾರವರೆಗೆ ಶ್ರೀ ನೇತೃತ್ವ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಗವಿಮಠ ಮುಳುಗುಂದ ಇವರ ಸಂಯುಕ್ತ ಆಶ್ರಯದಲ್ಲಿ
ಅವರು ಪಟ್ಟಣದ ಹಳೆಉಡ ಗ್ರಾಮ ದೇವತಾ ದೇವಸ್ಥಾನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಜರುಗುವ ಗ್ರಾಮ ದೇವತಾ ಟೋಪ ಜಾತ್ರೆ ಗ್ರಾಮದ ಸರ್ವ ಜನರ ತನು ಮನ ಧನದ ಸಹಕಾರದಿಂದ ಎಲ್ಲ ಸಿದ್ಧತೆಗಳು ಭರದಿಂದ ಸಾಗಿದ್ದು, ನಾಲ್ಕು ದಿನಗಳ ಕಾಲ ವಿವಿಧ ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಕಾರ್ಯಕ್ರಮಗಳು ಜರುಗುವವು ಎಂದರು.
ಮೂರು ಆರು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ಮುಂಜಾನೆ ಒಂಬತ್ತು ಗಂಟೆಗೆ ಗ್ರಾಮ ದೇವತೆಯ ಪುರಪ್ರವೇಶ ಕೌಲ್ಪೇಟೆ ದುರ್ಗಾದೇವಿ ಮಂದಿರಕ್ಕೆ ಹೋಗುವುದು, ನಂತರ ಕಟ್ಟಿ ದಯಮಾಡಿಸುವುದು, ಭಕ್ತರ ದೇವಿ ದೇವಿಗೆ ಉಡಿ ತುಂಬಿಸಿಕೊಳ್ಳುವುದು, ಚೌತ್ ಮನೆಗೆ ಬಂದು ವೀರ ಮಹಾರಾಜರಾಗುವುದು. ಸಾಯಂಕಾಲ ಆರು ಗಂಟೆಯಂದು ಜಾತ್ರೆ ಮಹೋತ್ಸವ ಉದ್ಘಾಟನಾ ಕಾರ್ಯಕ್ರಮ. ದಿವ್ಯ ಸಾನ್ನಿಧ್ಯವನ್ನು ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಗವಿಮಠ ಮುರುಘಾಮಠ ಧಾರವಾಡ ಹಾಗೂ ಶ್ರೀಮೂರ್ತಿ ವೇದಮೂರ್ತಿ ಮಹೇಶ್ವರ ಸ್ವಾಮಿಗಳು ಧರ್ಮದರ್ಶಿಗಳು ಅಡವಿ ಸ ಅಡವಿ ಸ್ವಾಮಿಗಳ ಮಠ ಗದಗ ಇವರು ವಹಿಸಿಕೊಳ್ತಾರೆ. ಉದ್ಘಾಟಕರಾಗಿ ಸನ್ಮಾನ್ಯ ಪ ಪ ಡ ರಾಜಗುರು ಗುರು ಗುರು ಹೊಸಕೇರಿ ರಾಜ್ಯೋತ್ಸವ ಪುರಸ್ಕಾರರು ಉದ್ಘಾಟಕರಾಗಿ ವಹಿಸ್ಕೊಂತಾರೆ. ಅಧ್ಯಕ್ಷರಾಗಿ ನಮ್ಮೂರಿನ ಗಣ್ಯ ವ್ಯಕ್ತಿಯಾದಂಥ ಶಿವಣ್ಣ ನೀರ್ಗುಂದವರು ವಹಿಸ್ಕೊಂತಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಶ್ರೀ ನಮ್ಮ ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಚ್ ಕೆ ಪಾಟೀಲ್ ಮತ್ತು ಮುಖ್ಯ ಅತಿಥಿಗಳ ಸ್ಥಾನದಾಗ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು, ಸನ್ಮಾನ್ಯ ಎಸ್ ವಿ ಸಂಕನೂರವರು, ಶ್ರೀಮತಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರಂಥ ಯಲ್ಲಮ್ಮ ಕೌಲೂರವರು, ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಷಣ್ಮುಖಪ್ಪ ಬಡ್ನಿ ಅವರು, ಬಸವರಾಜ ಸೋಲಾಪುರ, ಅಸದ್ ಸಾಬ್ ಶೇಖ್ ಅವರು, ಮಂಜುನಾಥ್ ಪಂಜಿಗುಡ್ ಅವರು, ಡಾಕ್ಟರ್ ಎಸ್ ಟಿ ಚೌರಿ ಅವರು, ವಿಜಯ್ ನೀರ್ಗುಂದ್ ಅವರು, ನರಸಣ್ಣ ಸಗರಕಟ್ಟೆ ಅವರು, ಯಲ್ಲಪ್ಪ ಶೆಟ್ಟಿ, ಆಮೇಲೆ ಅಣ್ಣಪ್ಪ ಜೋಗಿ, ಆಮೇಲೆ ದ್ಯಾಮಣ್ಣ ನೀಲ್ಗುಂದ ನೀಲ್ಗುಂದ ಬಸವಂತಪ್ಪ ಮಟ್ಟಿ, ನಾಗರಾಜ್ ಬಾರ್ಕೇರ, ಆಮೇಲೆ ನಾಗರಾಜ್ ದೇಶಪಾಂಡೆ. ಈ ರೀತಿ ಆರನೇ ತಾರೀ ಇದು ಮೂರು ಆರನೇ ತಾರೀಕಿಗೆ ಫಂಕ್ಷನ್ ಇರ್ತದೆ. ಆಮೇಲೆ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜ
ಇದನ್ನೊಂದು ಹೇಳ್ರಿ, ಸನ್ಮಾನದ್ದು.
ಆಮೇಲೆ ಸನ್ಮಾನ ನೂತನ ಮೂರ್ತಿ ದಾನಿಗಳಾದಂಥ ನಾಗರಾಜ್ ಆರ್ ಎನ್ ದೇಶಪಾಂಡೆ ಅವರ ಸ್ಮರಣಾರ್ಥವಾಗಿ ನಾಗರಾಜ್ ದೇಶಪಾಂಡೆ ದಂಪತಿಗಳು ಸೇವೆ ಕೊಟ್ಟಿದ್ದಾರೆ. ಆಮೇಲೆ ನೂತನ ಮೂರ್ತಿ ಶಿಲ್ಪಿಗಳಾದಂಥ ನಾಗಲಿಂಗಪ್ಪ ಬಡಿಗೇರ ದಂಪತಿಗಳ ಸನ್ಮಾನ. ಆಮೇಲೆ ಸಂಗೀತ ಸೇವೆ ಅಂಬಲಿ ಪ ಅಭಯ ಅಂಗಡಿ ಪ್ರಖ್ಯಾತ ಕಲಾ ಗಾಯಕಿ. ಆಮೇಲೆ ಮನರ ಮನರಂಜನಾ ಕಾರ್ಯಕ್ರಮ ಜಿ ತ ಜಿ ಕನ್ನಡ ಸಾಯಿ ವಾಹಿನಿ ಸರಿಗಮ ಕಾರ್ಯಕ್ರಮದ ಖ್ಯಾತ ಕಲಾವಿದರು. ಆಮೇಲೆ ಕಲರ್ಸವ ಕನ್ನಡ ವಾಹಿನಿ ಗಿಚ್ಚ ಗಿಲಿಗಿಲಿ ಕನ್ನಡ ಕೋಗಿಲೆ ಮಜಾ ಭಾರತ ಕಾರ್ಯಕ್ರಮ ಖ್ಯಾತ ಕಲಾವಿದರು.
ಇವರಿಂದ ಮನೋರಂಜನಾ ಕಾರ್ಯಕ್ರಮ ಅಂತ ಹೇಳಿ.
ಕಾರ್ಯಕ್ರಮ ಖ್ಯಾತ ಕಲಾವಿದರಿಂದ ಮನರಂಜನೆ ಕಾರ್ಯಕ್ರಮ ನಡೀತೈತೆ. ಆಮೇಲೆ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮುಂಜಾನೆ ಒಂಬತ್ತು ಗಂಟೆಗೆ ಗ್ರಾಮ ದೇವತೆಯ ಗ್ರಾಮ ದೇವತೆಯ ರಥ ರಥವು ಚೌತ್ ಮನೆಯಿಂದ ಹೊರಡುವುದು. ದೇವಿ ಕಟ್ಟಿ ತುಂಬಿಸಿ ಉಡಿ ತುಂಬಿ ನಂತರ ಮತ್ತು ಸಾಯಂಕಾಲ ಚೌತ್ ಮನೆಗೆ ಬಂದು ವಾಸ್ತವ್ಯ ಹೂಡುವುದು. ಸಾಯಂಕಾಲ ಆರು ಗಂಟೆಗೆ ದಿವ್ಯ ಸಾನ್ನಿಧ್ಯವನ್ನು ಶಿವಶಾಂತಿವೀರ ಶರಣರು ಚಿಕನ್ ಕೊಪ್ಪ ವಹಿಸ್ಕೊಂತಾರೆ. ಆಮೇಲೆ ಸಮ್ಮುಖ ಪರಮ ಪೂಜ್ಯ ಪ್ರಭುಲಿಂಗ ದೇವರು ಮುಕ್ತೇಶ್ವರ ಮಠ ವಹಿಸ್ಕೊಂತಾರೆ. ಅಧ್ಯಕ್ಷನನ್ನು ನಮ್ಮ ಊರಿನ ಹಿರಿಯರಾದಂಥ ಎಂ ಡಿ ಭಟ್ರವರು ವಹಿಸ್ಕೊಂತಿದ್ದಾರೆ. ಮುಖ್ಯ ಅತಿಥಿ ಸ್ಥಾನಗಳದಾಗ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾನ್ಯ ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರು ಅವರು ವಹಿಸ್ಕೊಂತಿದ್ದಾರೆ. ಕೆ ಆರ್ ಭಟ್ ಅವರು ಅತಿಥಿ ಸ್ಥಾನದಾಗ ವಹಿಸ್ಕೊಂತಾರೆ. ಆನಂದ ಗಡ್ಡದೇವ್ರ ಮಠವರು, ಅನಸೂಯ ಸೂರ್ಯಕೇರಿಯವರು ಹಾಗೂ ಉಪನ್ಯಾಸರಾಗಿ ವಿ ಎಸ್ ಮಾಳಿ ಆರೋಗ್ಯ ದೇವರು ಉಪನ್ಯಾಸವಾಗಿ ಹೇಳ್ತಾರೆ. ಅತಿಥಿಗಳೊಳಗೆ ಅಶೋಕ್ ಸುರಭೋಜ್ ಅವರು, ಬಸವರಾಜ್ ಬಡ್ನಿ, ಫಕೀರಯ್ಯ ಅಮೋಘ ಮಠ, ಚಮ್ಮಣ್ಣ ಲಕ್ಷ್ಮೇಶ್ವರ, ಮಚ್ಚಪ್ಪ ಜಿಗಿ, ಆಮೇಲೆ ರಾಮಣ್ಣ ಕಮಾಜಿ, ಬಸವರಾಜ್ ಹಾರುಗೇರಿ, ಮನ್ಸೂರ್ ಅಡ್ಗಿ, ವೀರಭದ್ರಪ್ಪ ಹಂಪಿ, ನಿಂಗಪ್ಪ ಕೋಲಾರಿ, ನಾಗರಾಜ್ ದೇಶಪಾಂಡೆ, ಅಣ್ಣಪ್ಪ ಹಳ್ಳಿ, ಗುರಣ್ಣ ಜವಳಿ, ಬಸವರಾಜ್ ಕರ್ಗುಳಂದವರು. ಸಂಗೀತ ಸೇವೆ ಪದ್ಮಶ್ರೀ ಪದ್ಮಶ್ರೀ ಪ ಎಂ ವೆಂಕಟೇಶ್ವರ ಅಂತಾರಾಷ್ಟ್ರೀಯ ಖ್ಯಾತ ಹಿಂದೂಸ್ತಾನಿ ಗಾಯಕರಿಂದ ಭಕ್ತಿ ಸೇವೆ, ಸಂಗೀತ ಸೇವೆ. ಆಮೇಲೆ ಮನರಂಜನೆ ಕಾರ್ಯಕ್ರಮ ಜಿ ಕನ್ನಡ ವಾಹಿನಿ ಸರಿಗಮ ಕಾರ್ಯಕ್ರಮದ ಖ್ಯಾತ ಕಲಾವಿದರಂಥ ಕಲರ್ಸ್ ಕನ್ನಡ ವಾಹಿನಿ ಗಿಚ್ಚ ಗಿಲಿಗಿಲಿ ಕನ್ನಡ ಕಾಯ ಕನ್ನಡ ಕೋಗಿಲೆ ಮಜಾ ಭಾರತ ಖ್ಯಾತ ಕಲಾವಿದರಿಂದ ನಡೀತೈತಿ.
ಆಮೇಲೆ ಸ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಒಂಬತ್ತು ಗಂಟೆಗೆ ಗ್ರಾಮತೆ ರಥೋತ್ಸವ ಚೌಲ್ಮಣಿಯಿಂದ ಹೊರಡುವುದು, ದೇವಿ ಕಟ್ಟಿಗೆ ದಯಮಾಡಿಸುವುದು, ಭಕ್ತರ ದೇವಿ ಭಕ್ತರಿಂದ ದೇವಿ ಉಡಿ ತುಂಬಿಸಿಕೊಳ್ಳುವುದು, ನಂತರ ಸಾಯಂಕಾಲ ಚೌಂತ್ ಮನೆಗೆ ಬಂದು ವಾಸ್ತವ್ಯ ಹೂಡುವುದು. ಅಂದು ಸಾಯಂಕಾಲ ಆರು ಗಂಟೆಗೆ ದಿವ್ಯ ಸಾನ್ನಿಧ್ಯವನ್ನು ಜಗದ್ಗುರು ಅಭಿನವ ಬೂದಿ ಸ್ವಾಮಿಗಳು ಜಗದ್ಗುರುಗಳು ಇವರು ವಹಿಸಿಕೊಳ್ತಿದ್ದಾರೆ. ಅಧ್ಯಕ್ಷತೆಯನ್ನು ನಮ್ಮ ತಾಯಿಯವರಾದಂಥ ಶ್ರೀಮತಿ.
ಪತ್ರಿಕಾಗೋಷ್ಠಿಯಲ್ಲಿ ಜಾತ್ರಾ ಸಮಿತಿ ಗೌರವಾಧ್ಯಕ್ಷ ಶಿವಣ್ಣ ನಿಲ್ಗುಂದ್, ಅಧ್ಯಕ್ಷರಾದ ಮಹದೇವಪ್ಪ ಬಟ್ಟೂರ್, ಟ್ರಸ್ಟ್ ಕಮಿಟಿ ಉಪಾಧ್ಯಕ್ಷರಾದ ಅಶೋಕ್ ಸನಗೋಜಿ, ಹಿರಿಯರಾದ ಪರಶುರಾಮ್ ಒಂಟ್ಕರ್, ರಾಮಣ್ಣ ಕಮಾಜಿ, ಬಸವರಾಜ್ ಹಾರೋಗೇರಿ, ಪರಸಣ್ಣ ಸಂಗನಪೇಟೆ ಮತ್ತಿತರರು ಉಪಸ್ಥಿತರಿದ್ದರು.